ಕುರ್ಚಿ ಕದನದ ನಡುವೆ ಸಿಎಂ ಡಿಸಿಎಂ ಮುಖಾಮುಖಿ, ಅಕ್ಕಪಕ್ಕದಲ್ಲಿ ಕುಳಿತು ಮುಗುಳ್ನಗುತ್ತಲೇ ಮಾತು, ನಂಬಿಕೆ ವ್ಯಾಖ್ಯಾನಿಸಿ ಡಿಕೆ ಗುದ್ದು. ಅಹಿಂದಾಸ್ತ್ರಕ್ಕೆ ಡಿಕೆ ಸಿಟ್ಟು, ಒಕ್ಕಲಿಗ ಕೂಡ ಹಿಂದುಳಿದವರು ಅಂತ ಕೌಂಟರ್. ವೇದಿಕೆಯಲ್ಲೇ ಮಾರ್ಗರೇಟ್ ಆಳ್ವಾ ಜೊತೆ ಗುಸುಗುಸು. ಸಹೋದರನ ಪರ ಅಖಾಡಕ್ಕಿಳಿದ ಡಿಕೆ ಸುರೇಶ್, ದೆಹಲಿಯಲ್ಲಿ ಅಖಾಡ ಸಜ್ಜುಗೊಳಿಸಲು ತೆರಳಿದ ಮಾಜಿ ಸಂಸದ. ವೀಕೆಂಡ್ ಅಲ್ಲಿ ಕುತೂಹಲ. ಸಿಎಂ ನಾನು ಕೊಡೆ, ಡಿಸಿಎಂ ನಾನು ಬಿಡೆ ಅಂತಿದ್ದಾರೆ. ರಾಜಕೀಯ ಕಿತ್ತಾಟದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ, ಸಂಸದ ಜಗದೀಶ್ ಶೆಟ್ಟರ್ ಲೇವಡಿ. ಟಿಬಿ ಡ್ಯಾಂನಿಂದ ಎರಡನೇ ಬೆಳೆ ನೀರಿಗಾಗಿ ಆಗ್ರಹ. ಬಳ್ಳಾರಿಯಲ್ಲಿ ಎತ್ತಿನ ಗಾಡಿ ಮೇಲೇರಿ ಬಿಜೆಪಿ ಪ್ರೊಟೆಸ್ಟ್. ಸಿಎಂ ಸಿದ್ದು, ಸಚಿವ ತಂಗಡಗಿ ಪ್ರತಿಕೃತಿ ದಹನ.